Hi everyone, welcome back to another new vlog. So ಈ ವ್ಲಾಗ್ದಾಗ ಏನು ಸ್ಪೆಷಲ್ ಅಂತಂದ್ರೆ ನಾವು ಲಕ್ಷ್ಮೀ ಪೂಜೆ ಮಾಡತ್ತೇವಿ. ಸೊ ಹೆಂಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಈ ವರ್ಷ ಅಂತಂತ ಹೇಳಿ ನಾನು ಈ ವ್ಲಾಗ್ದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ.
ಫಸ್ಟ್ ಹೋಗಿ ನಮ್ಗೆ ಏನೇನು ನೀಡ್ಸ್ ಐತಿ ಅದನ್ನೆಲ್ಲ ನಾವು ತೊಗೊಂಡು ಬಂದ್ವಿ.
ಬಾಳಿ ಗಿಡ, ಬ್ಯಾಕ್ ಡ್ರಾಪ್ ಅಂದ್ರೆ ಡೆಕೋರೇಷನಿಗೆ ಬ್ಯಾಕ್ಗ್ರೌಂಡಿಗೆ ಏನು ಬೇಕು ಅದ, ಆಮೇಲೆ ಸ್ವಲ್ಪ ಫ್ರೂಟ್ಸ್ ಬೇಕಾಗಿತ್ತು, ಅದು ಎಲ್ಲ ತೊಗೊಂಡು ಮುಗೀತು. ಈಗ ನೆಕ್ಸ್ಟ್ ಮನೆಗೆ ಹೋಗ್ತೀವಿ ನಾವು. ಅಲ್ಲೆಲ್ಲ ನಾವು ಪ್ರಿಪ್ರೇಷನ್ ಹೆಂಗೆಲ್ಲ ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳಿ ಇನ್ನು ಮುಂದೆ ನೀವೇ ನೋಡ್ರಿ.
ಸೊ ಫಸ್ಟಿಗೆ ನಾವೆಲ್ಲ ಹೂ ಕಟ್ಟಿಟ್ಕೊಂಡು ಬಿಡ್ತೇವಿ. ಈಕಿದೇನು ಕೆಲಸ ಆಗಿತ್ತಂದ್ರೆ ಈಗ ಅಲ್ಲಲ್ಲಿ ಏನೇನು ಸಾಮಾನು ಇರ್ತೈತಿ ಎಲ್ಲ ಕಿತ್ತಗಾತಿದ್ಲ. ಬ್ಯಾಕ್ಡ್ರಾಪ್ ನೇವಿ ಬ್ಲೂ ಮತ್ತು ಗೋಲ್ಡನ್ ನೆಟ್ ನಾವು ಕಟ್ ಪೀಸ್ ಸೆಂಟರ್ದಾಗ ತೊಗೊಂಡು ಬಂದ್ವಿ. ಸೊ that ನಮ್ಗೆ ಹೆಂಗೆ ಬೇಕಾ ಆ ಥರ ಕಾಂಬಿನೇಷನ್ ಮಾಡ್ಕೊಂಡು ನಾವು ಡೆಕೋರೇಷನ್ ಮಾಡ್ಕೋಬೋದು ಅಂಥೇಳಿ. ಒಬ್ಬೊಬ್ಬರದ್ದು ಒಂದೊಂದು ಐಡಿಯಾ ಕೇಳಿ ಕೇಳಿ ಸಾಕಾಗ್ಬಿಟ್ಟಿತ್ತು. ಅವ್ರು ಹಂಗೆ ಹೇಳಿದ್ರೆ ಇವ್ರು ಹಿಂಗೆ ಹೇಳತ್ತಿದ್ರು. ಅಕ್ಕ ಬರೋದು ಸ್ವಲ್ಪ ಲೇಟ್ ಆಯ್ತು. ಆಕಿ ಬಂದ ತಕ್ಷಣ ನಾವು ಸೀದಾ ಟೆರೆಸ್ ಮೇಲೆ ಹೋದ್ವಿ. ಸೊ that ನಮ್ಮ ಬ್ಯಾಕ್ಗ್ರೌಂಡ್ದಾಗ ಇಡಾಕ ಆ ಸ್ಟ್ಯಾಂಡ್ನ ಡೆಕೋರೇಷನ್ ಮಾಡಬೇಕಾಗಿತ್ತು. ಈ ಸ್ಟ್ಯಾಂಡ್ ನಮ್ಗೆ ರೆಡಿಮೇಡ್ ಸಿಗ್ತೈತಿ. ಸೊ ಅದಕ್ಕೆ ನಾವು ಯಾವ ಥರ ಬೇಕಾ ಆ ಥರ ಎಲ್ಲನೂ ಫ್ಲವರ್ ಡೆಕೋರೇಷನ್ ಮಾಡ್ಕೊಬೋದು. ಪ್ರತಿ ಸರಿ ಆಂಟಿ ಫ್ಲವರ್ಸ್ನ KR ಮಾರ್ಕೆಟ್ದಾಗ ತರ್ತಾರೆ, ಆದ್ರೆ ಈ ಸರಿ ಒಂದು ಸ್ವಲ್ಪ ಸರಿ ಸಿಗಲಿಲ್ಲ. ನಮ್ಮ ಅಕ್ಕ, ನಮ್ಮ ತಂಗಿ ಮತ್ತು ನಮ್ಮ ವೈನಿ ಸೇರಿ ಇದು ಫ್ಲವರ್ದ ಡೆಕೋರೇಷನ್ ಕಂಪ್ಲೀಟ್ ಮಾಡಿದ್ರು. ಫ್ಲವರ್ ಸ್ಟ್ಯಾಂಡ್ ಮುಂದ್ಗಡೆ ಇರೋದು ದೇವಿ ಕೂಡ್ಸೋ ಸ್ಟ್ಯಾಂಡ್. ಪ್ರತಿ ವರ್ಷ ನಾವು ಅದೇ ಸ್ಟ್ಯಾಂಡ್ ಮೇಲೆನ ದೇವಿ ಕೂಡಿಸ್ತೀವಿ. ಸೊ that ಅದು ಪರ್ಫೆಕ್ಟಾಗಿ ನೀಟಾಗಿ ಕಾಣ್ತೈತಿ.
ಕೆಲಸ ಮಾಡಂತಂತಂದ್ರೆ ಕೆಲಸದಿಂದ ತಪ್ಪಿಸ್ಕೊಳಕ ಇಂಥವು ಮಾಡ್ಕೊಂತ ಕುಂದ್ರದು ಇವ್ರು.
ಹಿಂದಿನ ದಿನನ ಅಕ್ಕ ಅದು ತಾಂಬೂಲ ರೆಡಿ ಮಾಡಿಟ್ರೆ ಬಂದವ್ರಿಗೆ ಕೊಡಾಕಂತ.
ಇದೆಲ್ಲ ದೇವಿ ಐಟಮ್ಸ್. ಇದು ಎಲ್ಲ KR ಮಾರ್ಕೆಟ್ದಾಗ ತಂದಿದ್ದ. ನಂಗೆ ಲಾಂಗ್ ಚೈನ್ ಮತ್ತು ನಟ್ಪಟ್ಟ ಭಾಳ ಇಷ್ಟ ಆತ. ಎಲ್ಲರೂ ಡೆಕೋರೇಷನ್ ಮಾಡೋದ್ರಾಗ ಬ್ಯುಸಿ ಇದ್ರ, ಇವ್ರು ಮಸ್ತಂಗೆ TV ನೋಡ್ಕೊಂಡು ಕೂತಿದ್ರು. ಎವ್ರಿ ಟೈಮ್ ಹಬ್ಬ ಇದ್ದಾಗ ನಮ್ಮ ಅಂಟಿ ಮಸ್ತ್ ಹೋಳ್ಗೆ ಮಾಡ್ತಾರೆ. ಸೊ ಆ ದಿವಸ ಮಧ್ಯಾಹ್ನ ಊಟಾಗ ಹೋಳ್ಗೆ ಪ್ರಿಪ್ರೇಷನ್ ಮಾಡಾತಿದ್ರು. ನಾನು ಆ್ಯಕ್ಚುಲಿ ಹಂಗೆ ರೆಡಿ ಆಗ್ಬೇಕು, ಹಿಂಗೆ ರೆಡಿ ಆಗ್ಬೇಕಂತ ಏನೇನೋ ಅಂದ್ಕೊಂಡಿದ್ದೆ. ಬಟ್ ಈವ್ನಿಂಗ್ ಆಕಿದ ನಿದ್ದೆ ಟೈಮ್, ಆಕಿ ಸ್ವಲ್ಪ ಕಿರಿಕಿರಿ ಮಾಡಾತಿದ್ಲ, ಅದಕ್ಕೆ ಏನೂ ರೆಡಿ ಆಗಕ್ಕೆ ಆಗಲಿಲ್ಲ. ಮೂರು ಜನ ಮ್ಯಾಚಿಂಗ್ ಮಾಡ್ಕೋಬೇಕಂತ ಸೇಮ್ ಕಲರ್ ಹಾಕ್ಕೊಂಡಿದ್ವಿ. ಬಟ್ ಹಸ್ಬೆಂಡಿಂದ ಸಡನ್ನಾಗಿ ಆಫೀಸ್ ಕಾಲ್ ಬಂತ, ಅದಕ್ಕೆ ಅವ್ರು ಜಾಯಿನ್ ಆಗಕ್ಕೆ ಆಗಲಿಲ್ಲ.
One, two, three, start. ಓಯ್ ಓಯ್.
ನೆಕ್ಸ್ಟ್ ಡೇ ಲಂಚಿಗೆ ನಾವು ಸ್ಟೋನಿ ಬ್ರೋಕ್ ಹೋದ್ವಿ, ಎಲ್ಲರೂ ಮನ್ಯಾಗಿನವ್ರು ಸೇರ್ಕೊಂಡು. ಈ ಪ್ಲೇಸ್ ಆ್ಯಕ್ಚುಲಿ ಮಸ್ತ್ ಐತಿ ಪಾರ್ಟಿ ಮಾಡಕ್ಕದು ಎಲ್ಲ. ನಾನು ಬೇಕಾದ್ರೆ ಕೆಳಗಡೆ ಲೊಕೇಶನ್ನ ಶೇರ್ ಮಾಡ್ತೀನಿ.
ಹಾಯ್ ಪಿಂಟು.
ಪೂಜಾದ ನೆಕ್ಸ್ಟ್ ಡೇ ನಾವು ರಕ್ಷಾಬಂಧನ್ ಸೆಲೆಬ್ರೇಟ್ ಮಾಡಿದ್ವಿ. ಮಂಡೇ ಇತ್ತು ಆ್ಯಕ್ಚುಲಿ ರಕ್ಷಾಬಂಧನ್, ಆದ್ರೆ ನಾವು ಸ್ಯಾಟರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ.
ರೀ.
मुस्कुराने के साथ तेरा हर बात तेरी वो किस्से मुस्कुराने के, बस प्यार तेरा सच्चा, सब रिश्ते हैं दिखावे के। मेरा भाई तू मेरी जान है, मेरा भाई तू।